ಮೈಸೂರಿನ ಪ್ರತಿಷ್ಠಿತ ಬಾನವಿ ಆಸ್ಪತ್ರೆ ವತಿಯಿಂದ ವಿಶ್ವ ಮಧುಮೇಹದ ದಿನ ಪ್ರಯುಕ್ತ ಜನಜಾಗೃತಿ ಜಾಥಾ ಕಾರ್ಯಕ್ರಮವನ್ನು ನವೆಂಬರ್ ಹದಿನಾಲ್ಕರಂದು ಆಯೋಜಿಸಲಾಗಿದೆ ಎಂದು ಬಾನವಿ ಆಸ್ಪತ್ರೆ ಪ್ರಧಾನ ವ್ಯವಸ್ಥಾಪಕರಾದ ಆರ್ ಪ್ರಶಾಂತ್ ರವರು ಮೈಸೂರಿನ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ತಿಳಿಸಿದರು. ಬಾನವಿ ಆಸ್ಪತ್ರೆಗೆ ಮೈಸೂರಿನ ಸುತ್ತಮುತ್ತಲಿನ ಜನತೆಗೆ ಕಳೆದ ಹನ್ನೆರಡು ವರ್ಷಗಳಿಂದ ಉತ್ತಮ ಆರೋಗ್ಯ ಸೇವೆಯನ್ನ ನೀಡುವುದರ ಜೊತೆಗೆ ಹಲವಾರು ಜನ ಜಾಗೃತಿ ಕಾರ್ಯಕ್ರಮವನ್ನ ಪ್ರತಿ ವರ್ಷ ಮಾಡುತ್ತಾ ಬಂದಿದ್ದೇವೆ. ಅದೇ ರೀತಿ ಈ ವರ್ಷವೂ ಸಹ ವಿಶ್ವ ಮಧುಮೇಹ ದಿನಾಚರಣೆಯನ್ನ ಹದಿನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಗುರುವಾರ ಆಚರಿಸುತ್ತಿದ್ದೇವೆ. ಈ ಕಾಯಿಲೆಯ ಬಗ್ಗೆ ಅರಿವು ಮೂಡಿಸುವ ಸಲುವಾಗಿ ಜನಜಾಗೃತಿ ಜಾಥಾ ಕಾರ್ಯಕ್ರಮವನ್ನ ಬೆಳಗ್ಗೆ ಎಂಟು ಗಂಟೆಗೆ ಆಯೋಜಿಸಲಾಗಿದೆ. ಇದರ ಜೊತೆಗೆ ಸಿಟಿ ಸ್ಕ್ಯಾನ್ ಪ್ರಯೋಗಾಲಯ ಮತ್ತು ಚರ್ಮರೋಗದ ಲೇಸರ್ ಯಂತ್ರೋಪಕರಣಗಳನ್ನ ಆಧುನಿಕ ತಂತ್ರಜ್ಞಾನಕ್ಕೆ ಹೊಂದಿಕೊಂಡಂತೆ ಉನ್ನತ ದರ್ಜೆಗೆ ಅಳವಡಿಸಿಕೊಂಡ ರೋಗಿಗಳ ಸೇವೆಗೆ ನೀಡಲು ಸದಾ ಸಿದ್ಧರಾಗಿದ್ದೇವೆ. ಈ ಜನಜಾಗೃತಿ ಜಾಥಾದ ಕಾರ್ಯಕ್ರಮವನ್ನ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದ ಸನ್ಮಾನ್ಯ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅವರು ಉದ್ಘಾಟಿಸಿ ಯಂತ್ರಗಳನ್ನ ರೋಗಿಗಳ ಸೇವೆಗೆ ಲೋಕಾರ್ಪಣೆ ಮಾಡಿದ್ದಾರೆ. ಜನಜಾಗೃತಿ ಜಾಥಾವು ಮಾನವೀಯ ಆಸ್ಪತ್ರೆಯಿಂದ ಹೊರಟು ಅಕ್ಷಯ ಭಂಡಾರದ ವೃತ್ತದಿಂದ ಬ್ಯಾಂಕ್ ಆಫ್ ಬರೋಡಾದ ರುದ್ರದ ಮೂಲಕ ಎ ಟು ಝೆಡ್ ರಸ್ತೆಯಲ್ಲಿ ಸಾಗಿ ಬಾನ್ವಿ ಆಸ್ಪತ್ರೆಯನ್ನ ತಲುಪುತ್ತದೆ. ಪತ್ರಿಕಾಗೋಷ್ಠಿಯಲ್ಲಿ doctor Vijay Cheluvaraju, doctor Chandan, doctor Shreyas, doctor Niranjan Swamy ಹಾಜರು. T S Shashikant, N K S T V four news, Mysuru.
ಹೇಳಿದ್ರೆ ಇನ್ಸುಲಿನ್. ಈ ಇನ್ಸುಲಿನ್ನ ಆವಿಷ್ಕಾರ ಮಾಡಿದ ಸೈಂಟಿಸ್ಟ್ ಅಲ್ಲಿ ಒಬ್ಬರಾದ ಸರ್ ಫ್ರೆಡ್ರಿಕ್ ಬಾಂಟಿಂಗ್ ಅವರ ಜನ್ಮದಿನವಾದ ನವೆಂಬರ್ ಹದಿನಾಲ್ಕನ್ನ ವಿಶ್ವ ಮಧುಮೇಹ ದಿನ. ಈ ಒಂದು ದಿನವನ್ನ ನವೆಂಬರ್ ಹದಿನಾಲ್ಕನ್ನ ವಿಶ್ವ ಮಧುಮೇಹ ದಿನ ಅಂತ ಪ್ರಪಂಚದಾದ್ಯಂತ ಆಚರಿಸಲಾಗುತ್ತೆ. ಇದನ್ನ ಪ್ರತಿ ವರ್ಷ ಒಂದು ವಿಶೇಷವಾದ ಧ್ಯೇಯವನ್ನ, ಒಂದು ಥೀಮನ್ನ ಇಟ್ಕೊಂಡು ಅದರ ಬಗ್ಗೆ ಹೆಚ್ಚಿನ ಜನಜಾಗೃತಿ ಮೂಡಿಸಲಾಗುತ್ತೆ. ಹಾಗೆ ಈ ವರ್ಷ diabetes and wellbeing, breaking the barriers, bridging the gaps. ಅಂದ್ರೆ ಮಧುಮೇಹದ ರೋಗಿಗಳು ಬರೀ ದೇಹದ ಅನಾರೋಗ್ಯದಿಂದ ಅಷ್ಟೇ ಅಲ್ಲ, ಮಾನಸಿಕವಾಗಿಯೂ ಕೂಡ ತುಂಬಾ ವ್ಯಥೆಗೆ ಒಳಗಾಗಿರ್ತಾರೆ. ಅವ್ರಿಗೆ ಚಿಂತೆ, ಗಾಬರಿ, ಆತಂಕ ಎಲ್ಲ ಇರುತ್ತೆ. ಆದ್ರಿಂದ ಅವರ ಆರೋಗ್ಯ ಬರೀ ದೈಹಿಕ ಅನಾರೋಗ್ಯ ಅಷ್ಟೇ ಅಲ್ಲ, ಪ್ರತಿಯೊಂದು ಮಧುಮೇಹದ ಈಗ ಸುಮಾರು ಅಂದಾಜಿನಲ್ಲಿ ಹೇಳ್ಬೇಕಂದ್ರೆ ಪ್ರಪಂಚದಾದ್ಯಂತ ಐವತ್ತೈದು ಐವತ್ತಾರು ಕೋಟಿ ಜನ ಈ ಮಧುಮೇಹದಿಂದ ಬಳಲ್ತಿದ್ದಾರೆ. ಹಾಗಾಗಿ ಪ್ರತಿಯೊಬ್ಬರಿಗೂ ಸೂಕ್ತವಾದ ಸಮಯದಲ್ಲಿ ಸೂಕ್ತವಾದ ಇನ್ಫಾರ್ಮೇಶನ್, ಆ ಕಾಯಿಲೆ ಬಗ್ಗೆ ಸೂಕ್ತವಾದ ಚಿಕಿತ್ಸೆ, ಅನುಕೂಲಗಳು ಎಲ್ಲರಿಗೂ ತಲುಪುವಂತೆ ಆಗಬೇಕು ಅನ್ನೋದು ಈ ಜಾಗೃತಿಯ ಉದ್ದೇಶ. ಇದಕ್ಕೆ ಬರೀ ವೈದ್ಯಕೀಯ ವರ್ಗದವರಾಗಲಿ ಅಥವಾ ಬರೀ ಆ ರೋಗಿಗಳಷ್ಟೇ ಆಗಲಿ ಸಾಕಾಗೋದಿಲ್ಲ. ಪ್ರತಿಯೊಬ್ಬರು, ಪ್ರತಿ ಸಾರ್ವಜನಿಕರು, ನೆರೆಹೊರೆಯವರು, ಸ್ನೇಹಿತರು, ಸಂಬಂಧಿಕರು, ಕುಟುಂಬ ವರ್ಗದವರು ಎಲ್ಲರನ್ನೂ ಕೈ ಜೋಡಿಸಿ ಕೆಲಸ ಮಾಡಿದ್ರೆ ಈ ಒಂದು ಕಾಯಿಲೆಯಿಂದ ಆಗುವಂತಹ ಅನಾಹುತಗಳನ್ನ ತಪ್ಪು ತಪ್ಪಿಸ್ಬೋದು ಹಾಗೂ ನಿಯಂತ್ರಿಸಬಹುದು.
ಅನ್ನೋದು ಈ ಒಂದು ಜನಜಾಗೃತಿಯ ಮುಖ್ಯ ಉದ್ದೇಶ. ಹಾಗೆಯೇ ಪ್ರತಿ ವರ್ಷದ ಹಾಗೆ ಈ ವರ್ಷ ಕೂಡ ನಾವು ಬಾನವಿ ಆಸ್ಪತ್ರೆಯಲ್ಲಿ ನವೆಂಬರ್ ಹದಿನಾಲ್ಕನೇ ತಾರೀಕು ಹಲವಾರು ಹಮ್ಮಿಕೊಂಡಿದ್ದೇವೆ. ಈ ಮೂಲಕ ನಿಮ್ಮಲ್ಲಿ ನಾವು ಕೇಳ್ಕೊಳ್ಳೋದೇನೆಂದರೆ, ಎಲ್ಲ ಸಾರ್ವಜನಿಕರು ಇದರಲ್ಲಿ ಭಾಗವಹಿಸಿ, ಪಾತ್ರ ವಹಿಸಿ ಈ ಒಂದು ಜಾಗೃತಿಯನ್ನು ಮೂಡಿಸುವ ಕಾರ್ಯಕ್ರಮಕ್ಕೆ ಕೈ ಜೋಡಿಸಬೇಕು ಅಂತ ಕೇಳ್ಕೊಳ್ತೇನೆ.
ಪ್ರತಿ ವರ್ಷ ನಮ್ಮ ಆಸ್ಪತ್ರೆಯಲ್ಲಿ ಅಪ್ಡೇಟ್ ಮಾಡ್ತಾನೆ ಇರ್ತೀವಿ. ಸೊ ಹಾಗಾಗಿ ಈ ವರ್ಷ ನಾವು ಕೆಲವೊಂದು ಮಿಷಿನ್ಗಳನ್ನ ಅಪ್ಡೇಟ್ ಮಾಡಿದ್ದೀವಿ. ಮೊದಲನೇದಾಗಿ G Wipro G thirty two slice C T scan ಅಂತ. ವಿಪ್ರೋ ಜಿ ಅಂದರೆ it's a joint venture of U S ಮತ್ತು ಇಂಡಿಯಾದಲ್ಲಿ ತಯಾರಿರುವಂಥ ಆತ್ಮನಿರ್ಭರ್ ಭಾರತ್ ಮಿಷನಲ್ಲಿ ನವೀಕರಿಸಿದಂಥ ಒಂದು ಹೊಸ ಸಿ ಟಿ ಸ್ಕ್ಯಾನ್ನ ಯಂತ್ರೋಪಕರಣ. ಈ ಯಂತ್ರೋಪಕರಣ ಎಷ್ಟು ಅಡ್ವಾನ್ಸ್ ಆಗಿದೆ ಅಂತಂದರೆ, ತರ್ಟಿ ಟು ಸ್ಲೈಡ್ಸ್ ಇರೋದ್ರಿಂದ ಫಸ್ಟ್ ಮೊದಲನೇದಾಗಿ ಇದರಲ್ಲಿ ತುಂಬಾ ಕಮ್ಮಿ ಟೈಮ್ ತಗೊಳುತ್ತೆ. ಈಗ ಎಕ್ಸಾಂಪಲ್, ಯಾವುದೋ ಒಂದು ಪೇಷಂಟ್ ಬಂದು ಆಕ್ಸಿಡೆಂಟ್ ಆಗಿ ತುಂಬ ಮಲಗೋದಕ್ಕೆ ಟೈಮ್ ಬೇಕಾಗಿಲ್ಲ. ವಿತಿನ್ ಫೈವ್ ಮಿನಿಟ್ಸಲ್ಲಿ ಸಿ ಟಿ ಸ್ಕ್ಯಾನ್ ಆಗುತ್ತೆ. ನೆಕ್ಸ್ಟು ಆ ಪೇಷಂಟ್ ಏನಾದರೂ ಬ್ರೆತ್ ಹೋಲ್ಡಿಂಗ್ ಮಾಡಿದರೆ, ಕೆಲವರು ಉಸಿರಿಟ್ಕೊಳ್ಳಿ ಅಂದಾಗ ಎಲ್ಲಿ ಏಟೆಲ್ಲ ಆಗಿರುತ್ತೆ, ಆ ಟೈಮಲ್ಲಿ ಪೇಷಂಟ್ ಉಸಿರಿಟ್ಕೊಳ್ಳೋದಕ್ಕೂ ಸ್ವಲ್ಪ ಕಷ್ಟ ಆಗುತ್ತೆ. ಆ ಥರ ಪೇಷಂಟ್ಗಳಲ್ಲಿ ಈ ಮಿಷಿನ್ ತುಂಬಾ ಅಂತ ಹೇಳ್ತೀವಿ. ನೀವೆಲ್ಲ ತಿಳ್ಕೊಂಡಿರೋ ಹಾಗೆ ಕ್ಯಾಮ್ರಾದಲ್ಲಿ ಹೇಗೆ ಹೈ ರೆಸೊಲ್ಯೂಷನ್ ಇದೆ, ಅದೇ ಥರ ಇದರಲ್ಲೂ ಹೈ ರೆಸೊಲ್ಯೂಷನ್ ಇರೋದ್ರಿಂದ ತುಂಬ ತರ್ಟಿ ಟು ಸ್ಲೈಡ್ಸ್ ಅಂದರೆ ಸ್ಮಾಲ್ ಸ್ಮಾಲ್ ಕಟ್ಸ್ ಪಿಕ್ಚರ್ನ ತಗೊಳುತ್ತೆ. ಸೊ ಬಾಡಿಲಿ ಯಾವುದೇ ಟಿಶ್ಯೂ ಆಗಿರ್ಬೋದು, ಆರ್ಗನ್ ಆಗಿರ್ಬೋದು, ರಕ್ತನಾಳ ಅಥವಾ ಬೋನಲ್ಲಿ ಯಾವುದೇ ಥರದ ಸಸ್ಪೆಕ್ಟೆಡ್ ಕ್ಯಾನ್ಸರ್ ಆಗಿರ್ಬೋದು, ಬ್ಲೀಡಿಂಗ್ ಇರ್ಬೋದು, ಇದನ್ನೆಲ್ಲ ತುಂಬ ಪಿಕ್ ಮಾಡುತ್ತೆ. ಸೊ ಇದು ಇನ್ನೊಂದು ಅಡ್ವಾಂಟೇಜಸ್ಸು. ಮತ್ತು ಮಧ್ಯದಲ್ಲಿ ನಮ್ಗೆ ಏನಾದ್ರು ಎದೆ ನೋವು ಅಂತ ಬಂದರೆ ಇಮಿಡಿಯೇಟಾಗಿ ಆಂಜಿಯೋಗ್ರಾಮ್ ಮಾಡಿಸ್ಬೇಕು ಅಂತ ಇದ್ರು, ಅದನ್ನು ತಪ್ಪಿಸೋದಕ್ಕೆ ಈಗ ಏನೋ ಈಗ ಅಡ್ವಾನ್ಸ್ ಸಿ ಟಿ ಮಿಷಿನಲ್ಲಿ ಪೆರಿಫೆರಲ್ ಆಂಜಿಯೋ, ಸಿ ಟಿ angio ಅಂತ ಹೇಳ್ತೀವಿ.
ಆಸ್ಪತ್ರೆಯಲ್ಲಿ ಆ, ಹಿಂದೆ ಎರಡು ವರ್ಷದ ಹಿಂದೆ ಸುಮಾರು ಆ, ಒಂದು ಲೇಸರ್ ಯಂತ್ರವನ್ನು, Q switch N D Y A G laser, Iris ಅಂತ ಹೆಸರು, ಅದು ಇಂಪೋರ್ಟೆಡ್ ಲೇಸರ್ ಕೊರಿಯಾದಿಂದ ಆ ಟೆಕ್ನಾಲಜಿನ ಇಂಪೋರ್ಟ್ ಮಾಡಿಕೊಂಡು pigmentary disorders, all the pigmentary disorders including tattoos, ಅದೊಂದು ಬಹಳ ಸಾಮಾನ್ಯ ಕಾಯಿಲೆ ಆಗಿಬಿಟ್ಟಿದೆ ನಮ್ಮಲ್ಲಿ. All the pigmentary disorders treat ಮಾಡಲಿಕ್ಕೆ ಈ ಒಂದು Q switch N D Y A G laser ಅನ್ನೋ ಯಂತ್ರವನ್ನು ಇನಾಗ್ರೇಟ್ ಆ್ಯಂಡ್ ಇಂಟ್ರೊಡ್ಯೂಸ್ ಮಾಡಿದ್ವಿ. ಅದನ್ನು ನೋಡಿಕೊಂಡು ಅಲ್ಲಿ ಆಲ್ರೆಡಿ ಸಾಕಷ್ಟು ನಾವು ಎಂಟುನೂರಿಂದ ಸಾವಿರ sessions of Q switch N D Y A G ಲೇಸರ್ನ ಈಗಾಗಲೇ ಮಾಡಿ ಮುಗಿಸಿದ್ದೀವಿ. ಆ ಆ ಒಂದು ಡಿಮ್ಯಾಂಡ್ ಮೇರೆಗೆ ನಾವು ಮುಂದಕ್ಕೆ ಈಗ ನಾವು ಒಂದು triple wavelength laser hair reduction, triple wavelength permanent laser hair reduction ಅನ್ನೋ ಒಂದು ಯಂತ್ರಜ್ಞಾನ ತಂತ್ರಜ್ಞಾನವನ್ನು ಈಗ ಇಂಟ್ರಡ್ಯೂಸ್ ಮಾಡಿದ್ದೀವಿ. ಅದು ಕೂಡ ನಮ್ಮ ಪ್ರೀವಿಯಸ್ ಲೇಸರ್ ಥರನೇ ಬಹಳಷ್ಟು technologically advanced and hundred percent safe ಆದಂಥ ಲೇಸರ್. ಸೊ ಈ ಥರ ಈ ಯೂಶಲಿ ಲೇಸರ್ ಹೇರ್ ರಿಡಕ್ಷನ್ ಅನ್ನೋದು ಬಹಳಷ್ಟು ಎಸ್ಪೆಷಲಿ ಹೆಣ್ಮಕ್ಕಳಲ್ಲಿ ಗಂಡು ಮಕ್ಕಳ ಥರ ಬರುವಂಥ ಕೂದಲಿನ ಬೆಳವಣಿಗೆ, ಬೇಡದೇ ಇರೋ ಜಾಗದಲ್ಲಿ ಬರುವಂಥ ಕೂದಲಿನ ಬೆಳವಣಿಗೆಗೆ ಇರುವಂಥ ಒಂದೇ ಮದ್ದು ಈಗ ಸದ್ಯ.
ಇದಕ್ಕೆ ಪ್ರೊಸೀಜರ್ಗಳ ಮುಖಾಂತರ ಪರ್ಮನೆಂಟ್ ಲೇಸರ್ ಹೇರ್ ರಿಡಕ್ಷನ್ ಅಂತ ಹೇಳ್ತೀವಿ. ಅದೇ ಥರ ಬರೀ ಹೆಣ್ಮಕ್ಳಲ್ಲಿ ಅಲ್ಲ, ಯಾರಿಗೆ aesthetically or cosmetically hair shaping, beard shaping, eyebrow shaping, so ಈ ಥರ ಮಾಡ್ಕೋಬೇಕು ಅಂತಿದ್ರೆ ಅವರಿಗೂ ಕೂಡ ಬಹಳಷ್ಟು ಉಪಯೋಗ ಆಗುವಂಥ ಮೋಸ್ಟ್ ಅಡ್ವಾನ್ಸ್.